ರಾಜ್ಯ. ಹುಟ್ಟಿದರೆ ಕನ್ನಡ ನಾಡು ಹುಟ್ಟಬೇಕು, ಬದುಕಿದರೆ ಕನ್ನಡ ಮಣ್ಣ ಮುಟ್ಟಬೇಕು. ಬದುಕಿದು ಜೀವಿತ ಹಳ್ಳಿ, ಇದು ವಿಧಿಯೋಡಿಸುವ ಹಳ್ಳಿ. ಬದುಕಿದು ಜೀವಿತ ಹಳ್ಳಿ, ಇದು ವಿಧಿಯೋಡಿಸುವ ಹಳ್ಳಿ. ಹುಟ್ಟಿದರೆ ಕನ್ನಡ ನಾಡು ಹುಟ್ಟಬೇಕು, ಬದುಕಿದರೆ ಕನ್ನಡ ಮಣ್ಣ ಮುಟ್ಟಬೇಕು. ಕಾಸಿಗೆ ಸ್ನಾನ ಮಾಡು, ಕಣ್ಣೀರ ಸುತ್ತಿ ನೋಡು, ಜೋಗದ ಗುಂಡಿ ಮನೆಯ ಮಾರಿಂದ ಪೂಜೆ ಹಾಡು. ಅಜಂತ ಎಲ್ಲೋರ ಬಾಳಲ್ಲಿ ಒಮ್ಮೆ ನೋಡು, ಬಾದಾಮಿ ಐಹೊಳೆಯ ಚಂದಾನ ತೂಕ ಮಾಡು, ಕಲಿಯೋಕೆ ಒಂದೇ ಮಾತೆ, ಆಡೋಕೆ ಒಂದೇ ಮಾತೆ, ಕನ್ನಡ ಕನ್ನಡ ಕಸ್ತೂರಿ ಕನ್ನಡ.
ಛೇ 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 ಛೇ, ಆಗ್ಬಾರ್ದ್ರಿ ಅಪ್ಪ, ಆಗ್ಬಾರ್ದು. ಏಳು ಜನದಾಗ ಈ ಕೊಳವಿ ಗ್ರಾಮ ಪಂಚಾಯತಿ ಮೆಂಬರ್ ಆಗ್ಬಾರ್ದ್ರಿ. ಇನ್ನೂ ಮೆಂಬರ್ ಆಗಿ 3 ತಿಂಗಳಾಗಿಲ್ಲ. ಇನ್ನೂ ಮೆಂಬರ್ ಆಗಿ 3 ತಿಂಗಳಾಗಿಲ್ಲ. ಯಾವ್ದಾರ ಜಾತ್ರೆ ಬಂದ್ರ ಸಾಕ್ರಿ, ಜಾತ್ರೆ ಪಟ್ಟಿ ಕೂಡ, ಟಗರಿನ ಕಾಳದ ಪಟ್ಟಿ ಕೂಡ, ಕಬಡ್ಡಿ ಪಟ್ಟಿ ಕೂಡ, ಆ ಪಟ್ಟಿ ಕೊಡ, ಈ ಪಟ್ಟಿ ಕೊಡ, ಕೊಟ್ಟು ಕೊಟ್ಟು ಸಾಕ್ ಸಾಕಾಗಿ ಹೋಯ್ತ್ರಿ. ಇನ್ನು ಪಂಚಾಯತಿ ಕಾಲ ಇಟ್ಟಿಲ್ಲ. 50,000 ರೂಪಾಯಿ ಅದು ಒಂದು ಬಿಳಿ ಅಂಗಿ ಹರಿತ ಇಲ್ರಿ. ಏನ್ ಅವನು ಊರ್ ಉದ್ಧಾರ ಮಾಡ್ಬೇಕಂತ ಹೇಳ ಊರ ಕಾಂಕ್ರೀಟ್ ಮಾಡಕ್ ಹೋದ್ರ ಹಾಕ್ರು ಬೇಯ್ತಾರ, ಹಾಕ್ದ್ರು ಬೇಯ್ತಾರೆ. ಬಡವ್ರಿಗೆ ಮನಿ ಹಾಕಿಸ್ಬೇಕಂದ್ರ ಹಾಕಿಸ್ರು ಬೇಯ್ತಾರ, ಹಾಕಿಸ್ರು ಬೇಯ್ತಾರ. ಓಣ್ಯಾಗ ನೀವ್ ಮನಿ ಮನಿ ನೀರಿನ ನಳ ಕೊಟ್ರ ಅದೇ ಕಣ್ಕರಿ ಅಪ್ಪ ನಂದು ಮುಪ್ಪನ್ ಮುದುಕ ಇದ್ರ ವಯಸ್ಸು. ಅವನವನ ನೀರ್ ಬಿಟ್ರು ಬೇಯ್ತಾರ, ಬಿಡದ್ರು ಬೇಯ್ತಾರ. ಆ ಕುಡುಕ್ ಸುಳಿ ಮಗ ಎಲ್ಲಿ ಬಿದ್ದಾನು, ಯಾವ ಬಿದ್ದಾನು, ಅವನ ಹೆಚ್ಚಿ ಮ್ಯಾಲ ಹುಟ್ಟ ಜಡಿಲಿ, ಅವನ ಬಾಯಾಗ ರಾಡಿ ಹಾಕ್ಲಿ, ಅವ್ನ್ ಎಂದಾರ ಬ್ಯಾನಿ ಬರ್ಲಿ ಅಂತಾರ್ರಿ. ಏನ್ ಇಲ್ಲ, ಆದ್ರೂ ಮೆಂಬರ್ ಅವನು ಪವರ್ ಬಾಳ ಐತೆ. ಅವನವನು ಬಸ್ ಸ್ಟ್ಯಾಂಡ್ದಾಗ ತೋಳ ಏರಿಸಿ ಗಜ್ಮಾ ಮಾಡ್ರ ಸಾಕ.
6 ತಿಂಗಳ ಹೊತ್ತಾಗೈತಿ ಮಾರಿ ನೋಡಿಲ್ಲ.
ಹೊರಗ ಬಾ ಮಾರಿ ತೋರ್ಸುವ. ಫೋನ್ ನಿನಗ ಹಚ್ಚಿ ಹಚ್ಚಿ ಸಾಕಾಗೋತಲ್ಲ, ಹೊರಗ ಬಾ ಮಾರಿ ತೋರ್ಸುವ. ಒಳಗಿದ್ದಾಗ ನಿನ್ನ ಫೋನ ನಾಚಿಕೆ ಬಲ್ಲ, ಹೊರಗ ಬಾ ಮಾರಿ ತೋರ್ಸುವ, ಹೊರಗ ಬಾ ಮಾರಿ ತೋರ್ಸುವ. ಕಡಿಮೆ ಕೋರೋಣ ಓಪನ್ ಆಗಲ್ಲ ನೋಡ, ನಿಮ್ಮೋಣಿ ಸುದ್ದಿ ಸುದ್ದಿ ಕಕ್ಕಳ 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 ಕಕ್ಕಳ. ಹೊರಗ ಬಾ ಮಾರಿ ತೋರ್ಸುವ, ಹೊರಗ ಬಾ ಮಾರಿ ತೋರ್ಸುವ.
ಎಲ್ಲಾರು ಅದಿರನ? ಅದಿರ ಅಲ್ಲವ್ರಿ, ಮತ್ತೆ ಇಲ್ಲಿ ಬರ್ಬಾರ್ದು. ಪೋಸ್ ಕೊಟ್ಟನೋ ಹುಡುಗ, ಪೋಸ್ ಕೊಟ್ಟನೋ,
ಕಾಡಿ ಬೇಡಿ ಪ್ರೀತಿ ಮಾಡಿ ಗೆಳತಿ ನಾನಿನ್ನ, ಕಾಡಿ ಬೇಡಿ ಪ್ರೀತಿ ಮಾಡಿ ಗೆಳತಿ ನಾನಿನ್ನ, ಮರದಿಲ್ಲ ಗೆಳತಿ ಸಾಯುತನ ಈ ನನ್ನ ಜೀವನ, ನಾನಿನ್ನ ಸ್ವಾದರ ಮಾವನ, ನನ್ನ ಮುದ್ದಿನ ಭುಜನೀನ, ನಾನಿನ್ನ ಸ್ವಾದರ ಮಾವನ, ನನ್ನ ಭಾವನ ಭುಜನೀನ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿದಿನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿದಿನ ದೂರ. ಕನಸಿನ್ಯಾಗ ಕರದಂಗ ಕರ ನನ್ನ ಗೆಳತ್ಯಾರ, ಆ ನನ್ನ ಗೆಳತ್ಯಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ.
ಮಾಡಿದ್ದು ಮರೆತಾಳ, ಹೊಳ್ಳಿ ಮರಕ್ಕ ಬಂದಾಳ, ಮಾಡಿದ್ದು ಮರೆತಾಳ, ಹೊಳ್ಳಿ ಮರಕ್ಕ ಬಂದಾಳ, ಹೊಟ್ಟಿ ಉರಸತ್ತಾಳ, ಬಗಲಾಗ ಕೂಸೊಂದ ತಂದಾಳ, ಹೊಟ್ಟಿ ಉರಸತ್ತಾಳ, ಬಗಲಾಗ ಕೂಸೊಂದ ತಂದಾಳ. ಬಿಡ ಬಿಡ ಮಾವ.
ಮಾಡಿದ್ದು ಮರತಾಳ ಹೊಳ್ಳಿ ಮೊರಂಗ ಬರ್ತಾಳ, ಮಾಡಿದ್ದು ಮರತಾಳ ಹೊಳ್ಳಿ ಮೊರಂಗ ಬರ್ತಾಳ, ಹೊಟ್ಟಿ ಉರುಸತಾಳ ಬಗಲಾಗ ಕೂಸೊಂದು ತರತಾಳ, ಹೊಟ್ಟಿ ಉರುಸತಾಳ ಬಗಲಾಗ ಕೂಸೊಂದು ತರತಾಳ. ಹತ್ತಿ ಚಿಲ್ಲಿ ಹೋಗುವಾಗ ಮಾಡತೀನಿ ಟಾಟ, ಹತ್ತಿ ಚಿಲ್ಲಿ ಹೋಗುವಾಗ ಮಾಡತೀನಿ ಟಾಟ, ಕಲಸಿದಿ ಬಿಡಿ ಪಾಠ ನಿಮ್ಮವ್ವ ಪಾಠಶಾಲ ನಂಗ ಮಾತ, ಕಲಿಸಿದಿ ಬಿಡಿ ಪಾಠ ನಿಮ್ಮವ್ವ ಮಾಡಿಸಾಳ ನಂಗ ಮಾತ. ಮಾಡಿದ್ದು ಮರತಾಳ ಹೊಳ್ಳಿ ಮೊರಂಗ ಬರ್ತಾಳ, ಮಾಡಿದ್ದು ಮರತಾಳ ಹೊಳ್ಳಿ ಮೊರಂಗ ಬರ್ತಾಳ, ಹೊಟ್ಟಿ ಉರುಸತಾಳ ಬಗಲಾಗ ಕೂಸೊಂದು ತಂದಾಳ, ಹೊಟ್ಟಿ ಉರುಸತಾಳ ಬಗಲಾಗ ಕೂಸೊಂದು ತಂದಾಳ.
ಮಾಸ್ತರ್ ಅದ ಹಂಗಲ್ಲ, ನಾ ಎಬಸ್ತೀನಿ ಕೇಳಿಲ್ಲ.
ಬಿಡು ಬಿಡು.
ಬಂದ್ರ ಮಾಮನ ಸ್ಪೆಂಡರ್ ಗಾಡಿ ಸಿಡ್ಲ ಬಡದಂಗ ಬಡದಂಗ ಬಡದಂಗ, ಸಿಡ್ಲ ಬಡದಂಗ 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 ಬಡದಂಗ. ಸಣ್ಣ ಪುಟ್ಟ ಮಾಮಗಳು ಸಿಕ್ಕಿ ಸಿಕ್ಕಿ ನೋಡುತ್ತಾರೆ. ಮನದಾಗ ಆಕೈತಿ ದಡ ದಡ ದಡ, ಮನದಾಗ ಆಕೈತಿ ದಡ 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 ದಡ. ಹೇ ಮಾಮ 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 ಬುಲೆಟ್ ಮಾಮ, ಹೇ ಮಾಮ, ಹೇ ಮಾಮ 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 ಬುಲೆಟ್ ಮಾಮ.
ಅನಸಾವ ನಿನ್ನ ಗಿಂಡಿ ಕನಲ್ ಕನಲ್ಲ, ಸಿಗಿತಾವ ನಿನ್ನ ಗಿಂಡಿ ದಗಲ್ ದಗಲ್ಲ. ಅನಸಾವ ನಿನ್ನ ಗಿಂಡಿ ಕನಲ್ ಕನಲ್ಲ, ಸಿಗಿತಾವ ನಿನ್ನ ಗಿಂಡಿ ದಗಲ್ ದಗಲ್ಲ. ಅನಸಾವ ನಿನ್ನ ಗಿಂಡಿ ಕನಲ್ ಕನಲ್ಲ, ಸಿಗಿತಾವ ನಿನ್ನ ಗಿಂಡಿ ದಗಲ್ ದಗಲ್ಲ. ಅನಸಾವ ನಿನ್ನ ಗಿಂಡಿ ಕನಲ್ ಕನಲ್ಲ, ಸಿಗಿತಾವ ನಿನ್ನ ಗಿಂಡಿ ದಗಲ್ ದಗಲ್ಲ.
ಲವ್ ಆತು, ಲಪಡಾತು, ಮೊನ್ನೆ ಅವನ ಮದುವಾತು, ಕೈ ಮುಗಿತೀನಿ ಮದುವೆಗೆ ಬಾರೋ ಅನ್ನದಿತ್ತ. ಅಲ್ಲಿ ನೀ ಅಲ್ಲಿ ಮಲಗುದಾಗ ಮಲಗಲ್ಲಿ ನಾ ತಿರುಗಿದ ಜಾಗ
ನಾ ಮುಂದ ನೀ ಹಿಂದ, ಯಾವಾಗ ಬರತಿ ನನ್ನ ಮುಂದ? I love you ಅಂತ ಹೇಳಬೇಕ ನಿನ್ನ ಮುಂದ. ನಾ ಮುಂದ ನೀ ಮುಂದ, ಯಾವಾಗ ಬರತಿ ನನ್ನ ಮುಂದ? I love you ಅಂತ ಹೇಳಬೇಕ ನಿನ್ನ ಮುಂದ. ಬೆಟ್ಟಿಗೆ ಬರವಲ್ಲಿ ಮೊದಲಿನಂಗ ಓಡ್ಯಾಗ, ಬೆಟ್ಟಿಗೆ ಬರವಲ್ಲಿ ಮೊದಲಿನಂಗ ಓಡ್ಯಾಗ, ನಾಯಕ ಮರೆಯಲಿ ನಿನ್ನ, ಕಾಡತೈತಿ ದಿನವೂ ನಿನ್ನ ನೀ ನೆನಪ. ನಾಯಕ ಮರೆಯಲಿ ನಿನ್ನ, ಕಾಡತೈತಿ ದಿನವೂ ನೀ ನೆನಪ.
ಕೊಡಚಿನ ಮಲಗಿ ಗೋಕಾಕ ಪಾಸ ಬೆಳಗ್ಗೆ ನೆನಪಿಲ್ಲ. ಗೋಕಾಕ ಮರಕನ ಬೆಳಗಾವ ಕುಂತ ತಿಂದಿನಿ ನೆನಪಿಲ್ಲ. ಹುಬ್ಬಳ್ಳಿ ಪಾಸ ಸೋಸು ಮಸನ ಕುಡಿಸಿದ ನೆನಪಿಲ್ಲ. ಹುಕ್ಕೇರಿ ತಾಲೂಕದ ಪಾನಿಪುರಿ ಏಲಪುರಿ ತಿನ್ನಿಸಿದ ನೆನಪಿಲ್ಲ. ತಿನ್ನತೀನಿ ಬಲ್ಲ ಹುಣಸೆ ನಾಟಕ ತಿಳ್ಕೊಬೇಡ ನನ್ನ ಗೆಳೆಯ. ನೀ ಬಿಟ್ಟು ಹೊಂಟಾಗ ಏನೋ ಅಂತ ನನ್ನ ತಳಮಳ ಅನ್ನತೈತಿ. ರಾತ್ರಿ ಬೆಳತನ ನಿನ್ನ ಚಿಂತ್ಯಾಗ ಹತ್ತೆಲ್ಲೋ ನಿದ್ದಿ. ಏ ಇಲ್ಲ ಗೆಳೆಯ, ನನ್ನ ನಿನ್ನ ನಡುವ ಏ ಕಳಕಳಿಲ್ಲ. ಹತ್ತೂರ ಹಣದಾಗ ನೂರ ಮುಟ್ಟತೇನೆ, ನಾ ನಿನ್ನ ಬಿಡುವುದಿಲ್ಲ.
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾದಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗನಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾದಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಪಾದಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರಿತನ ಕಡಿಯಕ ಬಾರ ನನ್ನ ಹಿಂದಿಂದ, ಗೆಳತಿ ನೋಡ ಮುಂದಿಂದ, ಸಜ್ಜಾಗಿ ನಿಂತಿನಿ ನಾಯಿಂದ. ಬೇಕಾಗತಿ ಆಗಲಿ ಜೊತೆ ನಿನ್ನ ಸಂಬಂಧ, ಬೇಕಾಗತಿ ಆಗಲಿ ಜೊತೆ ನಿನ್ನ ಸಂಬಂಧ.
ಕರೆಂಟ್ ಹೋದ ಟೈಮಲ್ಲಿ.
ಅವ್ರಿಗೆ ಹೇಳ್ಬೇಡ, ನನಗೆ ಹೇಳ್ಬೇಡ ಅವ್ರಿಗೆ.